ಅಂತಕ್ಕಂಥ ಒಂದು ವಿಚಾರ ಅಲ್ಲಿ ಬರ್ತಾ ಇತ್ತು. ಅರಮನೆಯ ವೈಭವವೂ ಇದೆ, ಗುರುಮನೆಯ ಆದರ್ಶವೂ ಇದೆ. ಅರಮನೆಯ ವೈಭವಕ್ಕೂ ಯಾವುದೂ ಕೊರತೆ ಇಲ್ಲ, ಜೊತೆಗೆ ಗುರುಮನೆಯ ಯಾವ ಆದರ್ಶಕ್ಕೂ ಕೂಡ ಅಲ್ಲಿ ಕಡಿಮೆ ಇಲ್ಲ. ಹಂದಿಗುಂದದ ಸಿದ್ದೇಶ್ವರ ಮಠ ಅಂತಂದ್ರೆ ಅರಮನೆ ಗುರುಮನೆಗಳ ಸಂಗಮ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಬಂದಿರತಕ್ಕಂಥ ವಿಚಾರ ಅನ್ನೋದನ್ನು ತಮಗೆ ಹೇಳಕ್ ಬಯಸ್ತೇನೆ. ಮಠ ಕಟ್ಟಿದ್ರು, ಗೋಪುರನೂ ಕಟ್ಟಿಸಿದ್ರು, ಅದಕ್ಕೆ ಕಳಸಾನು ಇಳಿಸಿದ್ರು. ಇಲ್ಲಿ ಮೂರದಾವ: ಮಠ, ಗೋಪುರ ಮತ್ತು ಕಳಸ. ಮಠ ಅಂದ್ರೆ ವಿದ್ಯಾರ್ಥಿಗಳ ವಾಸಸ್ಥಾನ. ಗೋಪುರ ಅಂತಂದ್ರೆ ಆ ಗೋಪುರ ಶಬ್ದದಲ್ಲಿ ಎರಡು ವಿಭಾಗ ಮಾಡ್ಬೇಕು ನಾವು. ಒಂದು ಗೋ ಇದೆ, ಇನ್ನೊಂದು ಪುರ ಇದೆ. ನಮ್ಮ ಊರು ಆಕಳಗಳ ಊರು ಅನ್ನುವಂಥದ್ದನ್ನು ಸಾರಬೇಕಾಗುತ್ತೆ. ಗೋಮಾತೆಯ ಊರು ನಮ್ಮದು ಅನ್ನೋದನ್ನು ಸಾರಬೇಕಾಗುತ್ತೆ. ಗೋ ಮತ್ತು ಪುರ, ಪುರ ಅಂದ್ರೆ ಊರು. ಈ ಊರು ಯಾವುದಕ್ಕೂ ಮೀಸಲಾಗಿದೆ ಅಂತಂದ್ರೆ ಆಕಳುಗಳಿಗೆ ಮೀಸಲಾಗಿದೆ ಅನ್ನುವಂತಹ ಸಾಂಕೇತಿಕವಾಗಿ ಅದಕ್ಕೆ ಗೋಪುರ ಅಂತ ಹೆಸರಿಟ್ಟು. ಯಾಕೆ ಅಂತಂದ್ರೆ ಯಾವ ಊರಿನಲ್ಲಿ ಆಕಳುಗಳ ಸಂಖ್ಯೆ ಹೆಚ್ಚಿರ್ತಾವ ಆ ಊರಾಗ ಗೋಪುರ ಕಟ್ತಿದ್ರು. ಅಂದ್ರೆ ಆಕಳ ಆ ಊರಿನ ಸಂಪತ್ತಿನ ಲಕ್ಷಣವಾಗಿತ್ತು, ಸಂಕೇತವಾಗಿತ್ತು. ಆಗಿನ ಕಾಲಕ್ಕೆ ಒಬ್ಬೊಬ್ಬರು ಆಕಳ ಎಷ್ಟು ಸಾಕ್ತಿದ್ರು ಅಂದ್ರೆ ಬಹಳ ಬಡವರದಾರ ಅಂದ್ರೆ ಒಂದು ನೂರು ಆಕಳ ಸಾಕ್ತಿದ್ರು. ಬಹಳ ಬಡವರದಾರಪ್ಪ ಅಂದ್ರೆ ಒಂದು ನೂರು ಆಕಳ ಸಾಕ್ತಿದ್ರು. ಅನುಕೂಲಸ್ಥರದಾರಪ್ಪ ಅಂದ್ರೆ ಸಾವಿರ ಆಕಳಗಳನ್ನ ಸಾಕ್ತಿದ್ರು. ಇವತ್ತು ಅವು ಆಕಳ ಎಷ್ಟದಾವು ಅದು ಪ್ರಶ್ನೆ ಬೇರೆ. ಆದ್ರೆ ಹಂದಿಗುಂದದ ಗೋಪುರ ಬಹಳ ಸುಂದರವಾಗಿ ನಿರ್ಮಾಣಗೊಂಡಿದೆ. ಅದಕ್ಕೊಂದು ಕಳಸ. ಕಳಸ ಅಂದ್ರೆ ಪೂರ್ಣತೆಯ ಸಂಕೇತ. ನಿಮಗೆಲ್ಲ ಹಳೆ ಕಾಲದ ಒಂದು ಗಾದಿ ಮಾತು ನೆನಪು ಮಾಡ್ತೀವಿ ನಾವು. ಅಪ್ಪ ಗುಡಿ ಕಟ್ಟಿದ, ಮಗ ಗೋಪುರ ಕಟ್ಟಿ ಕಳಸ ಇಟ್ಟ ಅಂತ ಹೇಳಿ. ಅಂದ್ರೆ ಎಲ್ಲವೂ ಒಬ್ಬರಿಂದಲೇ ಸಾಧ್ಯ ಇಲ್ಲ ಅನ್ನುವಂಥದ್ರ ಸಂಕೇತ ಅದು. ಆದ್ರೆ ನಾವೆಲ್ಲ ಗಮನಿಸಬೇಕು, ಅವರೇ ಮಠನೂ ಕಟ್ಟಿದ್ರು, ಅವರೇ ಗೋಪುರನೂ ಕಟ್ಟಿಸಿದ್ರು, ಅವರೇ ಕಳಸಾನು ಇಳಿಸ್ಬಿಟ್ರು, ಮುಂದಿನ ಅವರಿಗೇನು ಕೆಲಸ ಉಳಿಸ್ಲಿಲ್ಲ ಅಂತಕ್ಕಂಥದ್ದನ್ನ ಇವತ್ತಿನ ದಿವಸ ಅದೆಲ್ಲ ತೋರಿಸ್ಕೊಟ್ಟು ಅಂತಕ್ಕಂಥದ್ದು.
ಹಂದಿಗುಂದದ ಗೋಪುರಕ್ಕೆ ಮಾತ್ರ ನಿಮ್ಮ ಸ್ವಾಮಿಗಳು ಕಳಸ ಇಡಿಸಿಲ್ಲ. ಹಂದಿಗುಂದದ ಶಿವಾನಂದ ಸ್ವಾಮಿಗಳು ಅಂತಂದ್ರ ನಮ್ಮ ಸ್ವಾಮಿಗಳಲ್ಲಿ ಅವರೊಂಥರ ಕಳಸಿದ್ದಂಗ, ನಮ್ಮ ಲಿಂಗಾಯತ ಸಮಾಜದ ಕಳಸಿದ್ದಂಗ. ಇನ್ನೂ ನಿಮ್ಗೆ ಬಹಳ ಮುಂದುವರೆದು ಹೇಳ್ಬೇಕಪ್ಪ ಅಂತಂದ್ರ ಲಿಂಗಾಯತ ಅನ್ನುವಂತಹದ್ದನ್ನ ಪ್ರತಿಪಾದನೆ ಮಾಡುವ ಟೀಮಿನ ವಕ್ತಾರರವರು. ಅವರು ಮಾತಾಡಕ್ಕೆ ನಿಂತ್ರ ಅಲ್ಲಿ ಎಲ್ಲದೂ ಬಾಯಿ ಬಂದಾಗ್ಬೇಕು. ಅಷ್ಟರ ಮಟ್ಟಿಗೆ ಕರಾರುವಾಕ್ಕಾಗಿ ಮಾತಾಡ್ತಕ್ಕಂತಹ ಪೂಜ್ಯರು ಇವತ್ತಿನ ದಿವಸ ಇದನ್ನೆಲ್ಲ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಮಗಂತೂ ಬಹಳ ಖುಷಿಯನ್ನ ಉಂಟು ಮಾಡಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ, ಅಂತಹ ಪೂಜ್ಯರು ನಿರ್ಮಾಣ ಮಾಡಿದ ಆ ಕಟ್ಟಡದ ಉದ್ಘಾಟನೆಗೆ ನಾವು ಬರಬೇಕಾಗಿತ್ತು. ನಮ್ಮ ಹೆಸರು ಇತ್ತು, ಆಮಂತ್ರಣನೂ ಇತ್ತು. ಆದ್ರೆ ಅವತ್ತಿನ ದಿವಸ ಶಹಾಪುರಲ್ಲಿ, ಯಾದಗಿರಿ ಜಿಲ್ಲೆ ಶಹಾಪುರಲ್ಲಿ ಬಿಡಲಾರದ ಒಂದು ಕಾರ್ಯಕ್ರಮ ಬಂದಿರೋದ್ರಿಂದ ನಿಮ್ಮ ಅಜ್ಜವ್ರಿಗೆ ಹೇಳಿಕೊಂಡು ಅವ್ರು ಒಪ್ಪಿಗೆ ಪಡ್ಕೊಂಡು ನಾವು ಆ ಕಡೆ ಹೋಗಿದ್ವಿ, ಈ ಕಡೆ ಬರಕ್ಕಾಗ್ಲಿಲ್ಲ. ನೋಡ್ಬೇಕನ್ನೋ ಆಸೆ ಬಹಳ ದಿವಸದಿಂದ ಇತ್ತು. ಇವತ್ತಿನ ದಿವಸ ಅದು ಪೂರ್ಣ ಆಯಿತು ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ನಾವು ತರ್ಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಬಹಳ ವಿಶೇಷ ಅಂತಂದ್ರ ಈ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಎಲ್ಲರೂ ಏನ್ ತಿಳ್ಕೊಬೇಕಪ್ಪ ಅಂತಂದ್ರ ಅಲ್ಲಿ ನಾನಾ ತರದ ಒಂದು ವ್ಯವಸ್ಥೆಯನ್ನ ನೋಡ್ಲಿಕ್ಕೆ ಸಾಧ್ಯ ಇದೆ. ನಾನಾ ತರದ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಕಳಸಾನು ಕೂಡ ಒಂದು. ನಾವು ಹೆಣ್ಮಕ್ಳಿಗೆ ಒಂದು ಪ್ರಶ್ನೆ ಕೇಳ್ತೀವಿ, ಉತ್ತರ ಹೇಳ್ಬೇಕು. ಹೆಣ್ಮಕ್ಳಿಗೆ ಒಂದು ಪ್ರಶ್ನೆ ಕೇಳ್ತೀವಿ, ನಾ ಹೇಳುದು ಕೇಳ್ತೈತಲ್ಲ ನಿಮ್ಗ? ಕೇಳ್ತಾ ಕೇಳವಲ್ಲ? ನಾ ಏನ್ ಕೇಳ್ತೀನಿ ಅನ್ನೋದು ಪ್ರಶ್ನೆ ಕೇಳ್ತೀನಿ ನೋಡ್ರಿ. ಕಳಸ ಶ್ರೇಷ್ಠನೋ ಸ್ವಾಮಿಗಳು ಪಾದದೊಳಗಿವು ಪಾದರಾಕ್ಷಿ ಶ್ರೇಷ್ಠನೋ? ಆ? ಆ? ಗೊತ್ತಿಲ್ಲ, ನೀವ್ ಹೇಳ್ರಿ ಗಣಮಕ್ಳು. ಕಳಸ ಶ್ರೇಷ್ಠನೋ ಪಾದರಾಕ್ಷಿ ಶ್ರೇಷ್ಠನೋ ಅಂತ. ಶಿವಾಯ ನಮಃ. ಕೇಳಿದ್ದಂತೂ ಗೊತ್ತಾಗುವಂತು, ತಿಳಿದಿಲ್ಲಂತೂ ಗೊತ್ತಾಗುವಂತು. ಒಂದು ಮುದುಕಿ ಹೇಳಾಕತೈತಿ, ಏನು ತಿಳಿಯವಲ್ದಪ್ಪ ಅಂತ. ಏನು ಕೇಳವಲ್ದಂತಾಳೋ, ಏನು ನಿಂದ ತಿಳಿಯವಲ್ದಂತಾಳೋ, ಎರಡು ತಿಳಿಯವಲ್ದು. ಒಟ್ಟಾಕಿ ಕೈ ಮಾತ್ರ ನನ್ನ ಕೊಂದಂಗ ಮಾಡಾಕತೈತಿ. ಅಂದ್ರ ಯಾರಿಗೆ ತಿಳಿಯವಲ್ದಂದ್ರ ಬಹಳ ಮಾತಾಡಿ ಉಪಯೋಗ ಇಲ್ಲ. ಇರ್ಲಿ, ಕಡಿಮೆ ಮಾಡಿದೇನಪ್ಪ. ಒಬ್ರು ಯಾರ ಕೈ ಅಂದ್ರೆ ಹೆಣ್ಮಕ್ಳು ಶಿವಾಯ ಹಿಂಗ್ ಕೈ ಅಂದ್ರೆ ನನ್ನಂಗ ಅದು ಇಲ್ಲ, ಹೋಗ್ಬಿಡ್ರಿ ನಿಮ್ಮ ಮನೆ.
ಕಾಗೆ ವಿಷ್ಟಿಸುವ ಹೊನ್ನ ಕಳಸವಾಗುವುದಕ್ಕಿಂತ ನಿಮ್ಮ ಶರಣರು ಜೋಗೈಸುವ ಚಮ್ಮಾವಿಗೆ ಮಾಡಯ್ಯ ಅಂತೇಳಿ ಬಸವಣ್ಣನವ್ರದ್ದು ಒಂದು ವಚನದ ಸಾಲು ಬಂದಿದೆ. ಗೋಪುರದ ಕಳಸ ಆಗೋದು ಚಲೋನೋ, ಮಹಾತ್ಮರ ಪಾದರಾಕ್ಷಿ ಆಗೋದು ಚಲೋನೋ ಅನ್ನುವಂಥ ಪ್ರಶ್ನೆಯನ್ನ ಬಸವಣ್ಣನವರು ಇಟ್ಟುಕೊಂಡು ಏನು ನಿರ್ಣಯ ಮಾಡಿದ್ರು ಅಂತಂದ್ರೆ, ನಾ ಕಳಸ ಆಗಾಕ ಒಲ್ಲೆ, ಗೋಪುರದ ಮೇಲಿರುವಂತ ಕಳಸ ಆಗ್ಲಿಕ್ಕೆ ಒಲ್ಲೆ, ಮಹಾತ್ಮರ ಪಾದರಾಕ್ಷಿ ಆಗ್ತೀನಿ ಅಂತಕ್ಕಂಥ ಮಾತನ್ನ ಬಸವಣ್ಣನವರು ಹೇಳ್ತಾರೆ. ಯಾಕೆ? ಯಾಕಂತಂದ್ರ ಆ ಕಳಸದ ಮೇಲೆ ಗುಬ್ಬಿ, ಕಾಗಿ, ಪಾರಿವಾಳ ಎಲ್ಲ ಕುತ್ಕೊಂಡು ಏನೇನಾರು ಮಾಡ್ತಾವ, ಒಂದಕ್ ಮಾಡ್ತಾವು, ಎರಡಕ್ ಮಾಡ್ತಾವು. ಆ ರೀತಿ ಅಂಥದ್ದನ್ನ ಮಾಡಿಸಿಕೊಂಡು ಆಸ್ತಿ ಹತ್ತಿರದಲ್ಲಿ ನಾವು ಹೋಗಿ ಕುಂದ್ರಾಕ ಒಲ್ಲೆ, ಮಹಾತ್ಮರು ಪ್ರೀತಿಸುವಂತಹ, ಹೊಗಳುವಂತಹ, ಪೂಜಿಸುವಂತಹ ಪಾದರಾಕ್ಷಿ ಆಗಾಕ ನಾ ಬಯಸ್ತೀನಿ ಅಂತೇಳಿ ಬಸವಣ್ಣನವರು ಹೇಳ್ತಾರಂತಂದ್ರ, ನೀವೆಲ್ಲ ಏನಾಗಬೇಕು ಅಂತಂದ್ರ ಮನೆತನಕ್ಕೆ ಕಳಸ ಆಗ್ಬೇಕು. ಈಗ ನಿಮ್ಮ ಅಜ್ಜವರು ಮಠಕ್ಕೆ ಕಳಸಾಗ್ಯಾರ, ಊರಿಗೆ ಕಳಸಾಗ್ಯಾರ, ತಾಲೂಕಿಗೆ ಕಳಸಾಗ್ಯಾರ, ಇಡೀ ಕರ್ನಾಟಕಕ್ಕೆ ಕಳಸಾಗ್ಯಾರ ಅವ್ರು. ನೀವು ನಿಮ್ಮ ಮನೆತನದ ಕಳಸ ಆಗ್ಬೇಕು ಅಂತಕ್ಕಂಥದ್ದು. ಏನ್ರಿ ಆ ಮನೆತನದ ಕಳಸನ ಕಳಿಸಿದಂಗ ಆತು ಅಂತ ಒಂದು ಮಾತನ್ನ ಹೇಳ್ತಿರ್ತಾರೆ ನೋಡ್ರಿ. ಮನೆತನದ ಒಬ್ಬ ಮುಖ್ಯಸ್ಥ ಹೋದ ಅಂತಂದ್ರ ಮನೆತನದ ಕಳಸನೇ ಹೋತು ಅಂತ ಅನ್ನುವಂಥ ಒಂದು ಶಬ್ದ. ಕಳಸ ಅಂತಂದ್ರ ಅದು ಪೂರ್ಣತೆಯ ಸಂಕೇತ, ಅದು ಮಹತ್ವದ ಸಂಕೇತ, ಪ್ರಮುಖತೆಯ ಸಂಕೇತ ಅಂತಕ್ಕಂಥದ್ದು. ಇವತ್ತಿನ ದಿವಸ ಹಂದಿಗುಂದದ ಪರಮ ಪೂಜ್ಯರ ಸಾಧನೆ ನಮಗಂತೂ ಬಹಳ ಖುಷಿಯನ್ನು ಉಂಟು ಮಾಡಿದೆ. ಬಹಳ ವಿಶೇಷ ಅಂದ್ರೆ ಮೂರು ಸಾವಿರ ಮಠದ ಅಜ್ಜವರು ಹೇಳಿದರು, ಯಾವ ಕಪಾಟ್ನ್ಯಾಗೂ ರೊಕ್ಕ ಇಲ್ಲ, ಬರೇ ಪುಸ್ತಕದವ ಅಂತ ಅವರ ಆಶೀರ್ವಚನದೊಳಗೆ ಹೇಳೋದು. ನಮ್ಮ ಸ್ವಾಮಿಗಳು ಪಟ್ಟ ಆಗ್ಬೇಕಾದ್ರೆ ಬರೇ ಪುಸ್ತಕ ಕಟ್ಟಿರ್ತಾರೆ, ಬೆನ್ನಿಗೆ ಒಂದು ರೂಪಾಯಿ ನೋಟನು ಕಟ್ಟಿರೋದಿಲ್ಲ. ಸ್ವಾಮಿಗಳು ಪಟ್ಟಾಭಿ ಪಟ್ಟಾಭಿಷೇಕ ಆಗುತ್ತಲ್ಲ, ಬೆನ್ನಿಗೆ ಪುಸ್ತಕ ಕಟ್ಟಿರ್ತಾರೆ, ಒಂದ್ ಅಥವಾ ಎರಡು ಐದು ಐದು ಪುಸ್ತಕಗಳನ್ನ ಕಟ್ಟಿರ್ತಾರ. ಅಂದ್ರೆ ಅದರ ಸಂಕೇತ ಏನಂತಂದ್ರೆ ನಿನ್ನ ಸಂಪತ್ತು ಪುಸ್ತಕಗಳು ಅಂತೇಳಿ ಬೆನ್ನಿಗೆ ಕಟ್ಟಿರ್ತಾರ. ದುಡ್ಡನ್ನ ಬಂಗಾರವನ್ನ ಕಟ್ಟೋದಿಲ್ಲ, ಮಠದ ಕಾಗದ ಪತ್ರನೂ ಕಟ್ಟೋದಿಲ್ಲ, ಇವ ನಿನ್ನ ಆಸ್ತಿ ಅಂತ ಹೇಳಿ. ನಿನ್ನ ಆಸ್ತಿ ಪುಸ್ತಕಗಳಂತೇಳಿ ಆ ಪುಸ್ತಕಗಳನ್ನ ಬೆನ್ನಿಗೆ ಕಟ್ಟಿರ್ತಾರೆ. ಬಹುಶಃ ಎಲ್ಲಾ ಸ್ವಾಮಿಗಳು ಕಪಾಟ್ನ್ಯಾಗ ರೊಕ್ಕ ಇಟ್ಟು ಪರಂಪರೆಯನ್ನ ಮರೆತ್ರ ಆ ನಿಜವಾದ ಪರಂಪರೆಯನ್ನ ಜೀವಂತ ಇಟ್ಕೊಂಡವ್ರು ಯಾರಪ್ಪ ಪುಸ್ತಕಗಳನ್ನ ಸಂಗ್ರಹ ಮಾಡಿದ್ರೆ ನಿಮ್ಮ ಅಜ್ಜಾರು ಅನ್ನೋದನ್ನ ನಾವೆಲ್ಲರೂ ಚೆನ್ನಾಗಿ ನೆನಪಿನಾಗ ಇಟ್ಕೊಳ್ಬೇಕು. ಬಹಳ ಮಹತ್ವದ ಒಂದು ವಚನ ಹೇಳ್ತೀನಿ ನಿಮಗ, ಅದು ಸ್ವಾಮಿಗಳಿಗೆಲ್ಲ ಗೊತ್ತು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಎಲ್ಲವೂ ಜಿಗ ಜಗಕ್ಕಿಕ್ಕಿದ ವಿಧಿ ನೋಡ, ನಿನ್ನದೆಂಬುದು ಜ್ಞಾನರತ್ನ, ಅಂತಪ್ಪ ಜ್ಞಾನರತ್ನವ ನೀನು ಅಲಂಕರಿಸಿದೆಯಾದರೆ ನಿನ್ನಂತ ಸಿರಿವಂತರಾರೂ ಇಲ್ಲ ಅಂತಕ್ಕಂಥದ್ದು ಪ್ರಭುದೇವರ ವಚನ.
ಈ ಹೆಣ್ಣು ಹೊಣ್ಣು ಮಣ್ಣು ಏನಿದಾವಲ್ಲ, ಇವೆಲ್ಲ ಜಗಕ್ಕಿಕ್ಕಿದ ವಿಧಿ ಅನ್ನುವಂಥ ಮಾತನ್ನು ಹೇಳಿಕೊಂಡು ಅವ್ರೇನಂತಾರಂದ್ರೆ, ನಿನ್ನ ಸಂಪತ್ತು ಯಾವುದಪ್ಪ ಅಂದ್ರೆ ಜ್ಞಾನ. ಅಂತಹ ಜ್ಞಾನದ ರತ್ನವನ್ನ ನೀನು ಅಲಂಕರಿಸಿಬಿಟ್ರೆ ನಿನಗಿಂತ ಶ್ರೀಮಂತರು ಯಾರು ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರ. ಬಹುಶಃ ನಮ್ಮ ಸ್ವಾಮಿಗಳ ಬಗ್ಗೆ ಜ್ಞಾನರತ್ನವನ್ನ ಅಲಂಕರಿಸಿದ ಸ್ವಾಮಿಗಳಂದ್ರೆ ಶಿವಾನಂದ ಸ್ವಾಮಿಗಳು ಅನ್ನುವಂಥದ್ದನ್ನ ನಾವೆಲ್ಲ ಮುಕ್ತ ಕಂಠದಿಂದ ಹೇಳಲಿಕ್ಕೆ ಬಯಸ್ತೀವಿ ಅಂತಕ್ಕಂಥದ್ದು. ಅವರು ಕೈಯಾಡಿಸದೇ ಇರುವಂತಹ ವಿಚಾರಗಳಿಲ್ಲ, ಅವರು ತಿಳಿಯದೇ ಇರುವಂತಹ ವಿಚಾರಗಳಿಲ್ಲ. ಸಾಕಷ್ಟು ವಿಚಾರಗಳನ್ನ ಬಲ್ಲವರಾಗಿದ್ದಾರೆ, ಈ ಸಮಾಜಕ್ಕೆ ಕೊಟ್ಟವರಾಗಿದ್ದಾರೆ. ಪ್ರತಿ ಒಂದು ರಂಗದಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಿ ಅವರು ಅವ್ರಿಗೆ ಅವರೇ ಸಾಟಿ ಅನ್ನುವಷ್ಟರ ಮಟ್ಟಿಗೆ ಅವರು ಜ್ಞಾನ ಸಿಂಹಾಸನಾರೂಢವನಾಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇನ್ನು ಮೇಲೆ ಬರೇ ಸಿದ್ದೇಶ್ವರ ಮಠ ಅಂತ ಅನ್ನೋದ್ರ ಬದಲಿ ಜ್ಞಾನ ಸಿಂಹಾಸನಾಧೀಶ್ವರರ ಮಠ ಅಂತೇಳಿ ಈ ಮಠಕ್ಕನ್ನ ಕಡ್ಡಿ ಇಲ್ಲ ಅಂತಕ್ಕಂಥದ್ದನ್ನ ಬಹಳ ಮುಕ್ತ ಮನಸ್ಸಿನಿಂದ ನಿಮ್ಗೆಲ್ಲರಿಗೆ ತಿಳಿಸಿ, ಬಹುಶಃ ಇಷ್ಟ ಅಪರೂಪದ ಕಾರ್ಯಕ್ರಮಕ್ಕೆ ಬರಕ್ ಬಹಳ ಖುಷಿ ಅನಿಸ್ತು. ಇನ್ನು ಮೇಲೆ ನಾವು ಈ ಭಾಗಕ್ಕೆ ಎಲ್ಲೇ ಬಂದ್ರೆ ನಮ್ಮ ಕಾಯಂ ವಾಸ ಎಲ್ಲಿರ್ತೈತಪ್ಪ ಅಂದ್ರೆ ಹಂದಿಗುಂದ ಮಠದಾಗ ಇರ್ತೈತಿ ಅಂತಕ್ಕಂಥದ್ದನ್ನ ನಿಮ್ಗೆಲ್ಲರಿಗೂ ಹೇಳಿ, ಅವ್ರು ಇರ್ಲಿ ಬಿಡ್ಲಿ ನಮಗದು ಸಂಬಂಧ ಇಲ್ಲ ಅನ್ನುವಂಥದ್ದು. ಬಹುಶಃ ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಮಠ ಸುಂದರ ನಿರ್ಮಾಣ ಮಾಡಿದ್ದಾರೆ. ಬಹಳ ಗಮನಿಸಬೇಕಾಗಿರುವಂಥದ್ದಂದ್ರೆ ನಾವು ನಿನ್ನೆ ಆಸೆ ಪಟ್ಟವ್ರು ಈ ಮಠಕ್ಕೆ ಬಂದು ಮಲಗಬೇಕಂತೇಳಿ ಒಂದೇ ಒಂದು ಭಯಕ್ಕಾಗಿ ಇವ ನಿನ್ನೆ ವಸ್ತಿಗೆ ಬರಲಿಲ್ಲ, ಬೆಳಗ್ಗೆ ಮೈಕ್ ಹಚ್ಚಿರ್ತಾರೆ ಜಾತ್ರೆ ಇದ್ದಾಗ ಅಂತೇಳಿ ತಿಳ್ಕೊಂಡು ಆ ಮೈಕಿಗೆ ಹೆದರಿ ಮಠಕ್ಕೆ ಬರಲಿಲ್ಲ ಹೊರತಾಗಿ ಮತ್ತೊಂದು ಕಾರಣ ಏನೂ ಇಲ್ಲ. ಸುಮ್ಮನೆ ಅವ್ರು ಟೆಸ್ಟ್ ಮಾಡೋ ಸಲುವಾಗಿ ಇವತ್ತು ಅಲ್ರಿ ಕಳಸಾರೂಢ ಗೊತ್ತೇ ಇಲ್ಲ ಬಿಡ್ರಿ ಅಂತ ಅವ್ರು ಸಿಟ್ಟಿಗೆ ಹೇಳ್ತಾರ. ಸಿಟ್ಟಿಗೆ ಎದ್ದಾಗ ಏನ್ ಮಾತಾಡ್ತಾರ ನೋಡ್ಬೇಕಂತ ನಾನು ಟೆಸ್ಟ್ ಮಾಡಕ್ ಹೋದ್ರ ಆಯ್ತು, ಬೆಳಗಿನ ಕಾರ್ಯಕ್ರಮ ಗೊತ್ತಾಗಿಲ್ಲ ಅಂದ್ರೆ ಸಾಯಂಕಾಲ ಬರ್ರಿ ಅಂದ್ರ ಅವ್ರು. ನಂದೊಳ್ಳೆ ಪ್ಲಾನ್ ಏನಿತ್ತಲ್ಲ ಅದೆಲ್ಲ ಪ್ಲಾನ್ ಟುಸ್ ಅಂತ ಹೋಯ್ತು. ಅವ್ರು ಯಾಕಂತಂದ್ರ ಆ ಸ್ಥಿತಪ್ರಜ್ಞತೆ ಎನ್ನುವಂಥದ್ದು ಏನೈತಲ್ಲ, ಮನುಷ್ಯನನ್ನ ಸದಾಕಾಲ ಒಂದ ಸ್ಥಿತಿಯೊಳಗೆ ಇಟ್ಟಿರ್ತೈತೆ ಅಂತಕ್ಕಂಥದ್ದು. ಅಂತಹ ಪೂಜ್ಯರು ಹಮ್ಮಿಕೊಂಡ ಎಲ್ಲಾ ಯೋಜನೆಗಳು ಪರಿಪೂರ್ಣ ಆಗ್ಯಾವ. ಆ ಶಾಲಿ ಅವ್ರ ತಾಕತ್ತನ್ನ ಹೇಳುತ್ತ, ಶಾಲಿ ಮಕ್ಕಳು ಕಟ್ಟಿದ ಕಟ್ಟಡ ಅವ್ರ ತಾಕತ್ತನ್ನ ಹೇಳುತ್ತ.